ಸಿರಿ, ಏನು ಗೊತ್ತಾ, ನಾನು ಆಫೀಸ್ ರೂಮ್ ಹತ್ರ ಹಿಂಗೆ ಪಾಸ್ ಆಗ್ತಾ ಇದ್ನಾ, ಅವಾಗ ಅಲ್ಲಿ ಎಲ್ಲ ಮೀಟಿಂಗ್ ಮಾಡ್ತಿದ್ರು. ಏನು ಮೀಟಿಂಗ್ ಮಾಡ್ತಿದ್ರು ಅಂತ ಗೊತ್ತಾ? ಏನು ಮಾಡ್ತಾಯಿದ್ರು? ನಮಗೆಲ್ಲ ಟೂರಿಗೆ ಕರ್ಕೊಂಡು ಹೋಗೋಣ ಅಂತ ಮೀಟಿಂಗ್ ಮಾಡ್ತಾಯಿದ್ರು. ನಮಗೆಲ್ಲ ಟೂರಿಗೆ ಕರ್ಕೊಂಡು ಹೋಗ್ತಾರಂತೆ ಕಣೆ. ಫುಲ್ಲು ಖುಷಿನೋ ಖುಷಿ ನಂಗಂತೂ. ನಿಂಗೆ? ಓ ಹೌದಾ, ನಮಗೂ ಟೂರಿಗೆ ಕರ್ಕೊಂಡು ಹೋಗ್ತಾರಂತ. ವಾವ್, ಎಷ್ಟು ಚೆನ್ನಾಗಿರತ್ತಲ್ಲ. ನಂಗೂ ಫುಲ್ಲು ಖುಷಿ ಕಣೆ. ಹ್ಞೂ ಅರೆ ಸರ್ ಬಂದರು.
Good morning sir.
Good morning sir.
ಹಾಂ, ಗುಡ್ ಮಾರ್ನಿಂಗ್. ಎಲ್ಲರೂ ಕೂತ್ಕೊಳ್ಳಿ. ನಾವೆಲ್ಲರೂ ಇವತ್ತು ಮೀಟಿಂಗ್ ಮಾಡಿದ್ವಿ, ನಿಮಗೆ ಪ್ರವಾಸ ಕರ್ಕೊಂಡು ಹೋಗೋಣ ಅಂತ. ಯಾರ್ಯಾರು ಪ್ರವಾಸಕ್ಕೆ ಬರ್ತೀರಾ ಅಂತ ಹ್ಯಾಂಡ್ ರೈಸ್ ಮಾಡಿ ನೋಡೋಣ. ಓಕೆ, ನಾವು ನಿಮಗೆ ಉಡುಪಿ ಕರ್ಕೊಂಡು ಹೋಗೋಣ ಅಂತ ಇದ್ದೀವಿ. ಉಡುಪಿ ಒಂದು ಐತಿಹಾಸಿಕ ದೇವಸ್ಥಾನ ಆಯಿತಾ? ಎಲ್ಲರೂ ಚೆನ್ನಾಗಿ ನೋಡ್ಕೋಬೇಕು. ಅಲ್ಲಿಂದ ಬಂದು ನಿಮಗೆ ಹೇಗೆ ಅನಿಸ್ತು ಪ್ರವಾಸ ಅಂತ ಎಲ್ಲರೂ ನನಗೆ ಬರೆದು ಕೊಡಬೇಕು.
ಆಯ್ತು ಆಯ್ತು ಸರ್.
ಸರಿ, ಬನ್ನಿ, ಇವಾಗ ಕ್ಲಾಸ್ ಸ್ಟಾರ್ಟ್ ಮಾಡೋಣ.
ಸಿಹಿ ಅಂತ ಅಂತೂ ನೀವು ಹೇಳ್ದಂಗೆ ಸರ್ ಟೂರಿನ ವಿಷಯ ಹೇಳೇ ಬಿಟ್ರು. ನಂಗಂತೂ ಇನ್ನು ಮೂರೇ ದಿನ ಇರೋದು ಅನಿಸ್ತಾ ಇದೆ ಟೂರ್, ಗೊತ್ತಾ? ಹ್ಞೂ, ನಂಗೂ ಹಂಗೆ ಅನಿಸ್ತಾ ಇದೆ ಕಣೇ. ಈ ಸಿರಿ, ನಾವಂತೂ ಟೂರಿನ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಅಲ್ಲ? ಹ್ಞೂ, ಹೋಗ್ತಾ ಇದ್ವಲ್ಲ.
ಹಾಂ ಮಕ್ಕಳ, ಉಡುಪಿ ಬಂತು. ಈಗ ಎಲ್ಲರೂ ಬಸ್ಸಿಂದ ನಿಧಾನವಾಗಿ ಇಳೀರಿ ಕೆಳಗೆ.
Okay sir.
Okay sir.
ನೋಡಿ ಮಕ್ಕಳ, ಇದೇ ಉಡುಪಿ.
ಸಿರಿ, ಎಷ್ಟು ಚೆನ್ನಾಗಿದೆ ಅಲ್ಲ ದೇವಸ್ಥಾನ? ಹ್ಞೂ, ಎಷ್ಟು ಚೆನ್ನಾಗಿದೆ ಅಲ್ಲ?
ಬನ್ನಿ ಮಕ್ಕಳ, ಇವಾಗ ನಾವು ಕನಕನ ಕಿಂಡಿ ನೋಡಕ್ ಹೋಗೋಣ.
ಏ ಸಿರಿ, ನೋಡು ಆ ದೇವಸ್ಥಾನ ಡಿಸೈನ್ಗಳು ಎಷ್ಟು ಚೆನ್ನಾಗಿದೆ. ಸರಿ ಹೇಳಿದ್ರಲ್ಲ, ಎಲ್ಲ ನೋಡಿ ಬರಿಬೇಕು ಅಂತ ಅಂದ್ಬಿಟ್ಟು ಪ್ರವಾಸಕ್ಕೆ ಹೋಗಿ ಬಂದಾದ್ಮೇಲೆ. ಹ್ಞೂ, ನೋಡ್ತಾ ಇದ್ದೀನಿ ನಾನು ಅದೇ. ಸರಿ ಏನೋ ಹೇಳಿದ್ರು, ನಂಗೇನು ಕೆಲಸ ಇಲ್ಲ, ನಾವು ಮಾತಾಡ್ಬಿಟ್ವಿ ಅವಾಗ. ಇರ್ಲಿ ಬಿಡು, ಏನೋ ಒಂದು ಒಟ್ಟು ನೋಡ್ಕೊಂತ ಹೋಗೋದಷ್ಟೇ ಅಲ್ಲ. ಹ್ಞೂ, ನೋಡ್ಕೊಂತ ಹೋದ್ರೆಲ್ಲ ಗೊತ್ತಾಗತ್ತಲ್ಲ ಬಿಡು, ಮತ್ತೇನು.
ಎಲ್ಲರೂ ಇಲ್ಲಿ ನೋಡಿ, ಇದೇ ಕನಕನ ಕಿಂಡಿ.
ಸಿರಿ, ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಲ್ಲ? ಹ್ಞೂ, ಚೆನ್ನಾಗಿದೆ. ಎಷ್ಟೊಂದು ಜನ ಇದ್ದಾರಲ್ಲ. ಹ್ಞೂ, ಎಷ್ಟೊಂದು ಜನ ಇದ್ದಾರೆ. ಅವಾಗ್ಲಿಂದ ಸರ್ ಏನೋ ಹೇಳ್ತಾ ಇದ್ದಾರೆ, ಅದೇ ಏನು ಹೇಳ್ತಿದ್ದಾರೆ ಏನೋ ನಮ್ಗೆ ಕೇಳಿಸ್ತಾನೆ ಇಲ್ಲ ಈ ಜನದ ಸೌಂಡಲ್ಲಿ ಅಲ್ಲ. ಹ್ಞೂ ಕಣೆ, ಏನು ಕೇಳಿಸ್ತಾ ಇಲ್ಲ. ಆದರೂ ಇರಲಿ ಬಿಡು, ನೋಡ್ಕೊಂಡು ಹೋಗೋದಲ್ಲ, ನೋಡ್ಕೊಂಡು ಹೋದ್ರೆ ಎಲ್ಲ ಗೊತ್ತಾಗತ್ತಲ್ಲ ಬಿಡು, ಇನ್ನೇನು.
ನೋಡಿದ್ರ ಮಕ್ಕಳ, ಕನಕನ ಕಿಂಡಿ ಮತ್ತೆ ಕೃಷ್ಣ ದೇವಸ್ಥಾನ, ಕೃಷ್ಣ ಮೂರ್ತಿನ? ಸರಿ, ಇವಾಗ ಹೊರಡೋ ಟೈಮ್ ಆಯ್ತು, ಬನ್ನಿ ಹೊರಡೋಣ ಇವಾಗ.
ಏ, ಎಷ್ಟೊಂದು ಜನ ನಿಂತ್ಕೊಂಡಿದ್ದಾರಲ್ಲ ಅಲ್ಲಿ, ಅದೇನಿರ್ಬೋದು? ಹೌದು, ನಾನು ನೋಡ್ತಾ ಇದ್ದೀನಿ, ಎಷ್ಟೊಂದು ಜನ ಇದ್ದಾರಲ್ಲ. ಹಾಂ, ಸರ್ ಹೇಳಿದ್ರು ಹೊರಡ್ಬೇಕಂತೆ, ಬಾ ಇವಾಗ ಹೊರಡೋಣ. ನೋಡ್ಕೊಬಿಡು ಒಂದ್ಸಲ ದೇವಸ್ಥಾನನ ಚೆನ್ನಾಗಿ, ನಮಗೆ ಬರೆಯಕ್ ಬೇಕಲ್ಲ ಮತ್ತೆ. ಹ್ಞೂ, ನಾನು ನೋಡ್ಕೊಂಡಿದ್ದೀನಿ ಎಲ್ಲ.
ಮಕ್ಕಳ, ಎಲ್ಲರೂ ಕನಕನ ಕಿಂಡಿ ನೋಡಿದ್ರಿ ತಾನೇ?
ಏ ಸಿಹಿ, ಸರಿ, ಏನು ಕನಕನ ಕಿಂಡಿ ಅಂತಿದ್ದಾರೆ. ಅಯ್ಯೋ ಹೌದಲೇ, ಏನೋ ಹೇಳ್ತಿದ್ದಾರೆ.
ಮಕ್ಕಳ, ನಾವೆಲ್ಲ ನೋಡಿರೋ ಅಂತ ಕನಕನ ಕಿಂಡಿ ವಿಶೇಷತೆ ಏನು ಗೊತ್ತಾ? ನಿಮ್ಗೆಲ್ಲರಿಗೂ ಕನಕದಾಸರು ಗೊತ್ತಾ?
ಹಾಂ ಸರ್, ಗೊತ್ತು.
ಹೀಗೆ ಒಂದ್ಸಲ ಕನಕದಾಸರು ಕೃಷ್ಣನ್ ನೋಡೋಕೆ ಉಡುಪಿ ದೇವಸ್ಥಾನಕ್ಕೆ ಹೋಗಿರ್ತಾರೆ. ಆಗ ಅಲ್ಲಿನ ಜನ ಇವನ್ ಯಾರೋ ಕೀಳ್ ಜಾತಿನೇ ಇರ್ಬೋದು ಅಂತ ಅಂದ್ಬಿಟ್ಟು ಅವರಿಗೆ ದೇವಸ್ಥಾನಕ್ಕೆ ಹೋಗೋಕೆ ಬಿಡ್ತಾ ಇರಲ್ಲ. ಕನಕದಾಸರನ್ನ ದೇವಸ್ಥಾನದ ಒಳಗೆ ಬರಕ್ಕೆ ಬಿಡ್ದಲೆ ಅವರನ್ನ ದೇವಸ್ಥಾನದ ಹಿಂದೆ ಕಟ್ಟಾಕಿ ಬಾರಿ ಕೊಲಲ್ಲಿ ಹೊಡಿತಾ ಇರ್ತಾರೆ. ನಾನು ಕೃಷ್ಣ ನೋಡೋಣ ಅಂತ ಬಂದ್ರೆ ಈ ಜನ ನನಗೆ ನೋಡೋಕೆ ಬಿಡ್ತಾ ಇಲ್ವಲ್ಲ ಅಂತ ಕನಕದಾಸರು ಆ ಜನ ಎಷ್ಟು ಹೊಡಿತಾ ಇದ್ರೂ ಕೃಷ್ಣನ ಗೀತೆಗಳನ್ನ ಹಾಡ್ತಾನೇ ಇರ್ತಾರೆ. ಆ ಕೆಟ್ಟ ಜನ ಕನಕದಾಸರಿಗೆ ಚಾಟಿ ಕೋಲ್ನಿಂದ ಹೊಡೆದ್ರಿಂದ ಆ ಕನಕದಾಸರ ಮೈ ಕೆಂಪಾಗಿ ರಕ್ತಗಟ್ಟಿ ಹೋಗಿರುತ್ತೆ. ಇಷ್ಟಾದ್ರೂ ಕನಕದಾಸರು ಕೃಷ್ಣನ ಗೀತೆಗಳನ್ನ ಹಾಡೋದು ನಿಲ್ಸೋದೇ ಇಲ್ಲ. ಕೃಷ್ಣ ನಿನಗೆ ನೋಡ್ಬೇಕು ಅಂತ ಅಂದ್ಬಿಟ್ಟು ಅವ್ರ ಗೀತೆಗಳಲ್ಲೇ ಹೇಳಿ ಹೇಳಿ ಹಾಡ್ತಾ ಇರ್ತಾರೆ. ಆಗ ದೊಡ್ಡ ಪವಾಡದ ರೀತಿಯಲ್ಲಿ ಗರ್ಭಗುಡಿಯಲ್ಲಿರುವಂತಹ ಕೃಷ್ಣನ ಮೂರ್ತಿ ಇದೆಯಲ್ಲ, ಅದು ನಮ್ಮ ಕನಕದಾಸರ ಕಡೆಗೆ ತಿರುಗಿ ಆ ಕಿಂಡಿಯಲ್ಲಿ ಕನಕದಾಸರಿಗೆ ದರ್ಶನ ನೀಡುತ್ತೆ. ಆಗ ಕನಕದಾಸರು ನನ್ನ ಜನ್ಮ ಸಾರ್ಥಕ ಆಯಿತು ಅಂತ ಖುಷಿ ಪಡ್ತಾರೆ.
ಇಷ್ಟು ದೊಡ್ಡ ಕತೆ ಇದೆಯಾ?
ನೋಡಿ ಮಕ್ಕಳ, ಇದೇ ಕನಕನ ಕಿಂಡಿಯ ವಿಶೇಷತೆ.
ಏ ಸಿಹಿ, ನಾವಿದು ನೋಡೇ ಇಲ್ವಲ್ಲೇ? ಅಯ್ಯೋ ಹೌದಲ್ಲೇ, ನಾವು ಮೇನಾಗಿ ಯಾವ್ದು ನೋಡ್ಬೇಕಿತ್ತು ಅದು ನೋಡೋದ್ ಬಿಟ್ಟು ಬೇರೆದೆಲ್ಲ ನೋಡ್ತಾ ಇದ್ವಿ ನೋಡು. ಹ್ಞೂ ಅಲ್ಲ ಬಿಡು, ಇನ್ನೇನು ನೆಕ್ಸ್ಟ್ ನಮ್ಮ ಫ್ಯಾಮಿಲಿ ಜೊತೆ ಹೋದಾಗ ನೋಡ್ದೆ ಆಯ್ತು ಅಲ್ಲ? ಹ್ಞೂ ಆವಾಗೇ ನೋಡ್ದೆ ಆಯ್ತು ಬಿಡು. <laughs> ನಾವು.